ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಆರಾಮದೀನಿ ನೋಡ್ರಿ. ನಾನು ಇವಾಗ ಒಂದು ಹೊಸ ಟಿಪ್ಸ್ ಜೊತೆ ನಿಮ್ಗೆ ಸಿಗತ್ತೀನಿ. ಅಂದ್ರೆ kitchen tips. ಕೆಲವೊಬ್ರಿಗೆ ಕೆಲವೊಂದು ವಿಷಯ ಗೊತ್ತಿರ್ತಾವೆ, ಗೊತ್ತಿರಲ್ಲ ಕೆಲವೊಂದು ಟಿಪ್ಸನ್ನು ನಾನು ನಿಮ್ಮ ಜೊತೆ ಹಂಚ್ಕೊತೇನು, ಅದು ನಿಮಗೂ ಯೂಸ್ ಆಗ್ಬೋದು ರೀ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ಮನೆಯಿಂದ ಪರ್ಮನೆಂಟಾಗಿ ಜಿರಳಿ ಹೊರಗೆ ಹಾಕಕ್ಕೆ ಒಂದು ಸಿಂಪಲ್ ಟಿಪ್ಸ್ ಐತಿ, ಅದನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಈ ರೀತಿ ಕಪ್ರನ ತೊಗೋಬೇಕು. ಅಂದ್ರೆ ಕರ್ಪೂರ ಅಂತಿರಲ್ರಿ, ಅದಕ್ಕೆ ನಮ್ಮ ಕಡೆ ಕಪ್ರಾನು ಅಂತಾರು, ಕರ್ಪೂರನೂ ಅಂತಾರು. ನಾನು ಒಂದು ಪ್ಯಾಕೆಟ್ ಕರ್ಪೂರ ತೊಗೊಂಡೇನಿ, ಪೂರಾ ಒಂದು ಪ್ಯಾಕೆಟ್ ಏನು ಹತ್ತಂಗಿಲ್ಲ. ಅದಕ್ಕೆ ಎರಡು ಊದಿನ ಕಡ್ಡಿ ತೊಗೋಬೇಕ್ರಿ. ನಿಮ್ಮ ಮನ್ಯಾಗ ಯಾವ ಊದಿನ ಕಡ್ಡಿ ಇರ್ತೈತಲ್ಲ ಆ ಊದಿನ ಕಡ್ಡಿ ತೊಗೊಂಡ್ರೆ ನಡಿತೈತ್ರಿ. ಇದನ್ನು ಇವಾಗ ಒಂದು ಬೌಲ್ ತೊಗೊಂಡು ಆ ಬೌಲ್ ಒಳಗೆ ನೋಡ್ರಿ, ಊದಿನ ಕಡ್ಡಿನ ಹಿಂಗೆ ರಿವರ್ಸ್ ಅಂದ್ರೆ ಉಲ್ಟಾ ತಿರುಗಿಸಿದಾಗ ಅದು ಆ ಮೇಲಿಂದ ಏನು ಕೋಟಿಂಗ್ ಇರ್ತೈತಲ್ಲ ಅದು ಬಿಡ್ತೈತ್ರಿ. ನೋಡ್ರಿ, ಈ ರೀತಿ ಎಲ್ಲ ಊದಿನ ಕಡ್ಡಿದ ತಕೊಂಡ್ಬಿಡ್ಬೇಕು ಕೋಟಿಂಗನ್ನು. ನಾನು ಎರಡು ಉಡಿ ಊದಿನ ಕಡ್ಡಿ ಯೂಸ್ ಮಾಡೀನಿ ರೀ, ನಿಮ್ಗೆ ಅಷ್ಟು ಮಾಡ್ರೆ ಸಾಕು. ಇವಾಗ ಏನು ಕಪ್ರ ತೊಗೊಂಡಿರ್ತೀವಲ್ರಿ, ಆ ಕಪ್ರದೊಳಗೆ ಎಲ್ಲ ಹಾಕುವ ಏನು ಅವಶ್ಯಕತೆ ಇಲ್ಲ. ಒಂದು ಆರಿಂದ ಏಳು, ಒಂದು ನಾಲ್ಕೈದು ಇಷ್ಟು ಹಾಕಿದ್ರೆ ಸಾಕ್ರಿ. ನೋಡ್ತಿರ್ಬೋದು, ಒಂದು ಆರು ಏಳು ಹಾಕೀನಿ ನಾನು. ಇವಾಗ ಒಂದು ಕ ಇದು ಏನಂತಾರೋ ಬೆಳ್ಳುಳ್ಳಿ ಚಟ್ನಿ, ಬೆಳ್ಳುಳ್ಳಿ ಚಚ್ಚು ಕಲ್ಲಿಂದ ಕುಟ್ಟು ಕಲ್ಲಿಂದ ಕುಟ್ಬೋದು, ಇಲ್ಲ ಮಿಕ್ಸರ್ಗೆ ಹಾಕ್ಬೋದು ರೀ. ನಿಮಗೆ ಯಾವ್ದು ಅನುಕೂಲ ಆಗ್ತೈತಲ್ರಿ ಅದರಿಂದ ಮಾಡಿರಿ. ನೋಡಿರಿ, ಈ ರೀತಿ ಸಣ್ಣಂಗಿ ಪುಡಿ ಮಾಡ್ಕೊಂಬಿಡ್ಬೇಕ್ರಿ. ಇಷ್ಟಾದ್ರೆ ಸಾಕು. ಇವಾಗನ ಒಂದು ಅರ್ಧ ಗ್ಲಾಸ್ ಆಗಷ್ಟು ನೀರು ಹಾಕ್ರಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಮುಳುಗಿರೆ ಸಾಕ್ರಿ. ಅದನ್ನು ಒಂದು ಇಪ್ಪತ್ತು ಮಿನಿಟ್ ನೆನೆಯಾಕ ಬಿಟ್ಟಿದ್ನಿ. ನೋಡ್ರಿ, ಇವಾಗ ಫುಲ್ ನೆನೆದೈತಿ. ಒಂದು ಇಪ್ಪತ್ತರಿಂದ ಒಂದು ನಿಮ್ಗೆ ಟೈಮ್ ಇದ್ರೆ ಒಂದು ಗಂಟೆ ತನಕ ಬಿಟ್ಟರು ಸಾ ನಡಿತೈತ್ರಿ. ಒಂದು ಟಿಶ್ಯೂ ಪೇಪರ್ ತೊಗೋಬೇಕ್ರಿ, ಒಂದಲ್ಲ ಒಂದು ನಾಲ್ಕೈದು ಟಿಶ್ಯೂ ಪೇಪರ್ನ ತಗೋರಿ. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಟಿಶ್ಯೂ ಪೇಪರ್ನ ತಗೋಬೋದು ರೀ. ಇದನ್ನು ಒಂದೊಂದಾಗೆ ರೌಂಡ್ ಬೌಲ್ ರೀತಿ ಅಂದ್ರೆ ಬಾಲ್ ರೀತಿ ರೆಡಿ ಮಾಡಿ, ಏನು ನಾವು ನೆನೆ ಹಾಕಿರ್ತೀವಲ್ರಿ ಕಪ್ಪರನ, ಅದ್ರಾಗ ಎದ್ದಿ ಎದ್ದಿ ಫುಲ್ ತೊಯ್ಬೇಕ್ರಿ, ಅಂದ್ರೆ ಫುಲ್ ನೆನಿಬೇಕು. ಆ ರೀತಿ ನೆನೆಸಿ ನೆನೆಸಿ ಒಂದೊಂದಾಗಿ ಭಾಳ ಹಿಂಡಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಹಿಂಡಿ ತೆಗ್ದಿಟ್ಕೊಂಬಿಡ್ರಿ. ನೋಡ್ರಿ, ನಾನು ಒಂದು ಮೂರು ಬೌಲನ್ನು ರೆಡಿ ಮಾಡಿ ತೋರ್ಸತ್ತೀನಿ ರೀ. ಈ ಬಾಲ್ ರೀತಿ ಏನು ರೆಡಿ ಮಾಡಿರ್ತೀವಲ್ಲ, ಉಂಡ ಗುಂಡೆ ಗುಂಡ ಗುಂಡು ಗುಂಡ, ಅದನ್ನು ಒಂದೊಂದು ಒಂದೊಂದಾಗಿ ನಿಮ್ಮ ಜಿರಳಿ ಎಲ್ಲಿರ್ತಾವಲ್ಲ ಅಲ್ಲಿನ ಇದನ್ನು ಇಟ್ಬಿಡ್ರಿ. ಇವಾಗ ಸೆಕೆಂಡ್ ಟಿಪ್ಸ್ ಬಂದ್ಬಿಟ್ಟ, ಮನೆಯೊಳಗೆ ಒಂದು ಬ್ಯಾಡ್ ಸ್ಮೆಲ್ ಇರ್ತೈತಿ. ಅಂದರೆ ಇವಾಗ ಅಡ್ಗೆ ಮಾಡುವಾಗ ಫ್ಯಾನ್ ಹಚ್ಚಿದಾಗ ಮನೆ ಒಳಗನ ಅದು ಎಲ್ಲ ಜಿಡ್ಡು ಅಂತಾರಲ್ಲ, ಅದೆಲ್ಲನೂ ಮನೆಯೊಳಗೆ ಒಂದು ಸ್ವಲ್ಪ ಸ್ಮೆಲ್ಲನ್ನು ಡೌನ್ ಮಾಡಿರ್ತೈತಿ, ಅಂದ್ರೆ ಪಾಸಿಟಿವ್ ಸ್ಮೆಲ್ಲನ್ನು. ಇವಾಗ ಒಂದು ಚಲೋ ಸ್ಮೆಲ್ ಬರಬೇಕು ಮನೆಯೊಳಗೆ ಅಂದ್ರೆ ಸಿಂಪಲ್ ಆಗಿರೋ ಟಿಪ್ಸ್, ಒಂದು ಗ್ಲಾಸ್ ಆಗಷ್ಟು ನೀರು ಹಾಕಿ ಆ ನೀರು ಕುದಿ ಕುದೀತಿರುವಾಗ ಅದಕ್ಕೆ ಒಂದು ಸ್ಪೂನ್ ಆಗಷ್ಟು ಕಂಫರ್ಟ್ ಹಾಕಿ ಈ ರೀತಿ ಕುದಿಸ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಕಳ ಕಳ ಕುದ್ರೆ ಸಾಕು. ಇವಾಗ ಇದೇನು ಸ್ಪ್ರೇ ಬಾಟಲ್ ಇರ್ತಾವಲ್ರಿ, ನಾನು ಸ್ಪ್ರೇ ಬಾಟಲ್ ಒಳಗೆ ಹಾಕಿ ತೋರಿಸ್ಬೇಕು ಅಂದ್ರೆ ಈ ಡೆಟಾಲ್ ಹ್ಯಾಂಡ್ ವಾಶ್ ಒಳಗೆ ಆಲ್ರೆಡಿ ಡೆಟಾಲ್ ಲಿಕ್ವಿಡ್ ಇರೋದ್ರಿಂದ ನಾನು ಹಾಕಿ ತೋರ್ಸತ್ತಿಲ್ಲ, ಇದ ತೊಗೋಬೇಕತ್ತಿಲ್ಲ. ನನ್ನ ಕಡೆ ಸ್ಪ್ರೇ ಬಾಟಲ್ ಇಲ್ಲ. ಏನು ನಾವು ನೀರು ರೆಡಿ ಮಾಡಿರ್ತೀವಲ್ಲ ಅದನ್ನು ಸ್ಪ್ರೇ ಬಾಟಲ್ ಒಳಗೆ ಹಾಕಿ ಮನೆಯೆಲ್ಲ ಸ್ಪ್ರೇ ಮಾಡ್ಬೇಕ್ರಿ. ಇವಾಗ ಈ ಟಾಯ್ಲೆಟ್ ಆಗಲಿ ಬಾತ್ರೂಮ್ ಆಗಲಿ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಆ ಡಿಟರ್ಜೆಂಟ್ ಆಗಲಿ ಅಥವಾ ಲಿಕ್ವಿಡ್ ಆಗಲಿ ಏನೇನೋ ಯೂಸ್ ಮಾಡಿದ್ರೂ ಕ್ಲೀನ್ ಆಗಂಗಿಲ್ಲ. ಇನ್ನೊಂದು ಸಿಂಪಲ್ ಟಿಪ್ಸ್ ಐತಿ, ಹೇಳ್ತೀನಿ ನೋಡಿರಿ. ಇವಾಗ ನಾನು ಈನೋ ತೊಗೊಂಡೀನಿ, ಒಂದು ಪ್ಯಾಕೆಟ್ ಈನೋ ತೊಗೊಂಡ್ರೆ ಸಾಕು. ಅದಕ್ಕೆ ಒಂದು ಒಂದು ಪ್ಯಾಕೆಟ ಕ್ಲಿನಿಕ್ ಪ್ಲಸ್ ಶಾಂಪೂ ತೊಗೋಬೇಕ್ರಿ. ಇದೇ ಶಾಂಪೂ ತೊಗೋಬೇಕೈತಿಲ್ಲ, ನಿಮಗೆ ಯಾವುದು ಚಲೋ ಅನ್ನಿಸ್ತೈತಿಲ್ಲ ಅದನ್ನ ತೊಗೋರಿ. ಇವಾಗ ಒಂದು ಅರ್ಧ ಗ್ಲಾಸ್ ಆಗಷ್ಟೇ ನೀರು ತೊಗೊಂಡೇನಿ. ಒಂದು ಬೌಲ್ ಒಳಗೆ ನಾವು ಏನು ಕ್ಲಿನಿಕ್ ಪ್ಲಸ್ ಶಾಂಪೂ ತೊಗೊಂಡಿರ್ತೀವಲ್ರಿ ಅದನ್ನು ಕಟ್ ಮಾಡಿ ಹಾಕೋಬೇಕು. ಒಂದು ಪೂರ ಹಾಕೋರಿ. ನಿಮಗೆ ಜಾಸ್ತಿ ಲಿಕ್ವಿಡ್ ಬೇಕು ಅಂದ್ರೆ ನೀವು ಜಾಸ್ತಿ ಎರಡು ಪ್ಯಾಕೆಟ್ ತೊಗೊಂಡ್ರೆ ಎರಡು ಪ್ಯಾಕೆಟ್ ಈನೋನು ತೊಗೋಬೇಕಾಗ್ತೈತ್ರಿ. ನೋಡಿರಿ, ಇವಾಗ ಇದನ್ನು ಪೂರಾನ ಶಾಂಪೂನ ಇದ್ರಾಗ ಆ್ಯಡ್ ಮಾಡತ್ತೀನಿ. ಸೆಕೆಂಡ ನಾವೇನು ಈನೋ ತೊಗೊಂಡಿರ್ತೀವಲ್ರಿ ಅದು ಒಂದು ಪ್ಯಾಕೆಟ್ ಪೂರಾ ಈನೋನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋನು. ಇದನ್ನು ಆ್ಯಡ್ ಮಾಡಿದ್ಮೇಲೆ ನಾವೇನು ಅರ್ಧ ಗ್ಲಾಸ್ ನೀರು ತೊಗೊಂಡಿರ್ತೀವಲ್ಲ ಅದ್ರಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆಟೋಮೆಟಿಕ್ ಅದು ಬುರ್ಗ ಟೈಪ ಬಂದುಬಿಡ್ತೈತಿ. ಅಂದ್ರೆ ನೊರೆ ನೊರೆ ಅಂತಿರಲ್ಲ, ನಾವು ಅದಕ್ಕೆ ಬುರುಗ್ ಅಂತೀವಿ, ಅದು ಬಂದುಬಿಡ್ತೈತಿ. ಇವಾಗ ಒಂದು ಸಾರಿ ಈ ರೀತಿ ಕರೆಕ್ಟಾಗಿ ಕಂಟಿನ್ಯೂ ಆಗಿ ಮಿಕ್ಸ್ ಮಾಡ್ತಿರ್ಬೇಕ್ರಿ. ನೋಡಿರಿ, ಇಷ್ಟಾದ್ರೆ ಸಾಕು. ಇವಾಗ ಅಲ್ಲಿದು ಸಿಂಪಲ್ ಆಗಿರೋ ಲಿಕ್ವಿಡ ರೆಡಿ ಆಯ್ತು ರೀ. ಸಿಂಪಲ್ ಇದನ್ನು ನಾವು ಬಾತ್ರೂಮ್ಗಾಗಲಿ ಟಾಯ್ಲೆಟ್ಗಾಗಲಿ ಎರಡಕ್ಕೂ ಯೂಸ್ ಮಾಡ್ಬೋದು. ಅಲ್ಲಿಗೆಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಈ ರೀತಿ ಹಾಕಿ ಒಂದು ಐದರಿಂದ ಹತ್ತು ಮಿನಿಟ ಬಿಟ್ಬಿಡ್ಬೇಕ್ರಿ. ಸಡನ್ಲಿನ ನಾವು ಕ್ಲೀನ್ ಮಾಡೋಕೆ ಹೋಗ್ಬಾರ್ದು. ಒಂದು ಬ್ರಷ್ದಿಂದ ಕ್ಲೀನ್ ಮಾಡ್ತಿರಲ್ಲ, ಸಡನ್ಲಿ ಕ್ಲೀನ್ ಮಾಡೋಕೆ ಹೋಗ್ಬೇಡ್ರಿ. ಒಂದು ಐದರಿಂದ ಹತ್ತು ಮಿನಿಟ್ ಬಿಟ್ಟು ಆಮೇಲೆ ಕ್ಲೀನ್ ಮಾಡಬೇಕು. ನೋಡಿರಿ, ನಾನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೋರ್ಸಾತೀನಿ. ಕ್ಲಿಪ್ಪಿಂಗ್ ಹಾಕೀನಿ. ಕ್ಲೀನ್ ಮಾಡಿದ ಮೇಲಿಂದ ಎಷ್ಟು ಸೂಪರಾಗಿ ಪಳ ಪಳ ಹೊಳ್ಯಾತೈತಿ ಅಲ್ರಿ. ಈ ಟಿಪ್ಸ ನಿಮಗೂ ಯೂಸ್ ಆಗ್ತೈತಿ. ಒಂದ್ಸಾರಿ ನೀವು ಈ ಟಿಪ್ಸನ್ನು ಟ್ರೈ ಮಾಡಿರಿ. ಇವಾಗ ಲಾಸ್ಟ್ ಟಿಪ್ಸ್ ಬಂದ್ಬಿಟ್ಟು ಗೋಧಿ ಹಿಟ್ಟಿನ ಪ್ಯಾಕೆಟ. ಎಲ್ಲರ ಮನ್ಯಾಗ ಗೋಧಿ ಹಿಟ್ಟು ಆಲ್ಮೋಸ್ಟ್ ಗೋಧಿ ಹಿಟ್ಟನ್ನು ಕೊಂಡು ತೊಗೊಂಬರ್ತಾರು. ಟಾ ಆಟ ಅಂತಿರಲ್ಲ ಅದನ್ನು ಗೋಧಿ ಹಿಟ್ಟು, ಚಿಕ್ಕಿ ಆಟ, ಇದು ಆಶೀರ್ವಾದ, ಈ ರೀತಿನ ಯಾವುದೋ ಒಂದು ಪ್ಯಾಕೆಟ್ ಇರಲಿ. ಈ ದೊಡ್ಡ ಪ್ಯಾಕೆಟ್ ಅಂದ್ರೆ ಐದು ಕೆ ಜಿ ಹಿಟ್ಟಿನ ಪ್ಯಾಕೆಟ್ ಇತ್ತಂದ್ರೆ ವೇಸ್ಟ್ ಮಾಡೋಕೆ ಹೋಗಬೇಡ್ರಿ. ಅದರಿಂದ ಒಂದು ಸಿಂಪಲ್ ಟಿಪ್ಸ, ಒಂದು ಮನೆಗೆ ಯೂಸ್ ಆಗುವಂಥ kitchen tips ಅಂತ ಹೇಳ್ಬೋದು. ಒಂದು ಬೋಗಾನಿ ತೊಗೋರಿ. ನಿಮ್ಗೆ ಅದು ಪ್ಯಾಕೆಟಿಗೆ ಎಷ್ಟು ಬೋಗಾನಿ ಹಿಡಿಸ್ತೈತಲ್ಲ ಆ ಅಳತಿ ಪ್ರಕಾರ ಬೋಗಾನಿ ತೊಗೊಂಡು ಒಂದು ಪೆನ್ನಿಂದ ಈ ರೀತಿ ರೌಂಡಾಗಿ ಗೆರೆ ಕೊರ್ಕೊಂಡ್ಬಿಡ್ಬೇಕ್ರಿ. ನೋಡಿರಿ, ಈ ರೀತಿ ಕೊರ್ಕೊಂಡ ಇದನ್ನು ಒಂದು ಚಾಕುದಿಂದಾಗಲಿ ಅಥವಾ ಕತ್ರಿಯಿಂದಾಗಲಿ ನಿಮಗೆ ಯಾವ್ದು ಅನುಕೂಲ ಆಗ್ತೈತ್ಲೆ ಅದರಿಂದ ಇದನ್ನು ಕಟ್ ಮಾಡ್ಕೋಬೇಕ್ರಿ. ಅಂದ್ರೆ ರೌಂಡ್ ಶೇಪಾಗಿ ರೆಡಿ ಮಾಡ್ಕೋಬೇಕಂದ್ರೆ ಈ ರೀತಿ ಬೋಗಾನಿ ಇಟ್ಟರೆ ರೌಂಡ್ ಆಗ್ತೈತಿ ಅಂತ ನನ್ನ ಅನಿಸಿಕೆ. ಅಂದರೆ ಈಗ ನಾವು ಸ್ವಂತ ಗೆರೆ ಕೊರ್ಕೊಳ್ಳೋಕ್ಕಿಂತ ಈ ಬೋಗಾನಿ ಇಟ್ಟ ಗೆರೆ ಕೊರ್ಕೋದ್ರೆ ಫುಲ್ ರೌಂಡಾಗಿ ಬರ್ತೈತಿ. ಆ ಕಾರಣಕ್ಕೆ ಇದನ್ನು ಬೋಗಾನಿ ಇಟ್ಟ ಕೊರ್ದಿದ್ದು. ನೋಡಿರಿ, ಇವಾಗ ಕರೆಕ್ಟಾಗಿ ಕತ್ರಿಯಿಂದನ ಇದನ್ನು ರೌಂಡಾಗಿ ಕಟ್ ಮಾಡ್ಕೋಬೇಕ್ರಿ. ಇದು ಎರಡು ಲೇಯರ್ ಆಗೈತಿ, ಕೆಳಗೊಂದು ಲೇಯರ್ ಐತಿ, ಮ್ಯಾಲೊಂದು ಲೇಯರ್ ಐತಿ. ಎರಡೂ ಲೇಯರನ್ನು ಕರೆಕ್ಟಾಗಿ ಹಿಡ್ಕೊಂಡು ರೌಂಡಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಇದು ಚಪಾತಿಗಾಗಿರ್ಬೋದು, ಇಲ್ವಾ ಇಲ್ಲ ಹೋಳ್ಗೆ ಮಾಡೋಕ್ಕಾಗಿರ್ಬೋದು, ಎರಡಕ್ಕೂ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಬಟರ್ ಪೇಪರ ಎಲ್ಲರಿಗೂ ತೊಗೊಳಕ್ಕೆ ಆಗಂಗಿಲ್ಲಲ್ರಿ. ಹಾಗಾಗಿ ಅದನ್ನು ತೊಗೊಂಡು ತೊಗೊಳೋಕ್ಕಿಂತ ಸಿಂಪಲ್ಲಾಗಿ ಈ ರೀತಿ ಮನ್ಯಾಗನ ಇಂಥ ಪೇಪರನ್ನು ವೇಸ್ಟ್ ಮಾಡೋಕ್ಕಿಂತ ಕವರನ್ನು ನಾವು ಈ ರೀತಿ kitchen tips ಆಗಿ ಯೂಸ್ ಮಾಡ್ಕೋಬೋದು.
ಇದು ಎಲ್ಲರಿಗೂ ಯೂಸ್ ಆಗ್ತೈತಿ. ನಾವು ನಮ್ಮ ಮನ್ಯಾಗ ಹೋಳ್ಗೆ ಮಾಡೋಕೆ ಇದೇ ಟಿಪ್ಸನ್ನು, ಇದೇ ಪೇಪರನ್ನು ಯೂಸ್ ಮಾಡ್ತೀವಿ. ನಿಮಗೂ ಎಲ್ಲ ಟಿಪ್ಸ್ ಯೂಸ್ ಆಗಿರ್ಬೋದು ಅಂತ ಅನ್ಕೋತೇನೆ ರೀ. ಇದೇ ರೀತಿ ಹೊಸ ಹೊಸ ಟಿಪ್ಸ್ ನಾನು ನಿಮ್ಗೆ ಶೇರ್ ಮಾಡ್ತಿರ್ತೇನೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡೀವಿ, ನಮಗೂ ಸಪೋರ್ಟ್ ಮಾಡಿರಿ. ನೋಡ್ತಿರ್ಬೋದು ಎಷ್ಟು ರೌಂಡಾಗಿ ಬಂದೈತಿ ಅಲ್ಲ, ಸಿಂಪಲ್ ಆಗೈತಿ, ಭಾಳ ಅಂದ್ರೆ ಭಾಳ ಯೂಸ್ ಐತಿ. ನೋಡ್ತಿರ್ಬೋದು ಕರೆಕ್ಟಾಗೆ ಬಂತು. ಇಷ್ಟ ಐತಿ, ಎರಡು ಲೇಯರಾಗಿ ಬಂತು. ಕೆಳಗು ಮೇಲೆ ಎರಡು ಇಟ್ಟು ಆರಾಮಾಗಿ ಹೋಳಿಗೆನ ಮಾಡ್ಕೋಬೋದ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೊಂದು ನಾಳೆ ಹೊಸ ಇದೇ ರೀತಿ ಹೊಸ ಹೊಸ ಟಿಪ್ಸ್ ಜೊತೆ ನಿಮ್ಗೆ ಮಾತಾಡೋಕೆ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಲಕ್ಕ ಹೋಗಬೇಡ್ರಿ. ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ ಸಬ್ಸ್ಕ್ರೈಬ್. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ, ಅವ್ರಿಗೂ ಈ ಟಿಪ್ಸ್ಗಳು ಯೂಸ್ ಆಗ್ಬೋದು. Take care, bye bye.